ಮಹಿಳೆಯರಿಗೆ ಸುಖ ನೀಡುವ ಸೆಕ್ಸ್ ನಿಮಗೆ ಗೊತ್ತಾ? ಯಾವ ಸೆಕ್ಸ್ ಪೊಸಿಷನ್ಗಳು ನಿಮ್ಮ ಸಂಗಾತಿಗೆ ಖುಷಿ ನೀಡುತ್ತದೆ ಎಂದು ನಿಮಗೆ ಗೊತ್ತಿದ್ದರೆ ಒಳ್ಳೆಯದು. ಆದರೆ ಈ ಬಗ್ಗೆ ನಿಮಗೆ ತಿಳಿಯದೇ ಇದ್ದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಪಾರ್ಟ್ನರ್ಗೆ ಯಾವ ರೀತಿಯ ಸೆಕ್ಸ್ ಪೊಸಿಷನ್ ಇಷ್ಟ ಎಂಬುದನ್ನು ತಿಳಿದುಕೊಳ್ಳಿ. ಕಾಮಶಾಸ್ತ್ರದ ಪ್ರಕಾರ ಮಹಿಳೆ ಮತ್ತು ಪುರುಷರು ಇಬ್ಬರೂ ಸಹ ಸೆಕ್ಸ್ ಲೈಫ್ ಎಂಜಾಯ್ ಮಾಡುತ್ತಾರೆ. ಮಹಿಳೆಯರು ಯಾವ ರೀತಿ ಸೆಕ್ಸ್ ಮಾಡಲು ಬಯಸುತ್ತಾರೆ ಎಂಬುದನ್ನು ತಿಳಿದುಕೊಳ್ಳಿ. ಪುರುಷರು ಮಹಿಳೆಯ ಮೇಲೆ ಹೆಚ್ಚಾಗಿ ಎಲ್ಲ ಲೈಂಗಿಕ ಕ್ರಿಯೆಗಳನ್ನು ಸಹ ಪುರುಷರು ಮಹಿಳೆಯರ ಮೇಲೆಯೇ ಮಾಡುತ್ತಾರೆ. ಇದೊಂದು ಹಳೆಯ ವಿಧಾನವಾದರೂ ಸಹ ಈ ವಿಧಾನವನ್ನು ಮಹಿಳೆಯರು ಹೆಚ್ಚು ಇಷ್ಟಪಡುತ್ತಾರೆ. ಈ ಪೊಸಿಷನ್ನಲ್ಲಿ ಮಹಿಳೆಯರಿಗೆ ಸೆಕ್ಸ್ ಮತ್ತು ಪ್ರೀತಿ ಎರಡರ ಅನುಭವ ಸಹ ಹೆಚ್ಚಾಗುತ್ತೆ. ಪುರುಷರ ತೊಡೆ ಮೇಲೆ ಮಹಿಳೆಯರು ಪುರುಷರ ತೊಡೆಯ ಮೇಲೆ ಮಹಿಳೆಯರು ಕುಳಿತುಕೊಳ್ಳುತ್ತಾರೆ. ಈ ಕ್ರಿಯೆಯಲ್ಲಿ ಕುಳಿತುಕೊಂಡು ಸಂಭೋಗ ಮಾಡಲಾಗುತ್ತೆ. ಇದರಿಂದ ನೇರವಾಗಿ ಹೃದಯದಿಂದ ಹೃದಯಕ್ಕೆ ಸಂಪರ್ಕ ಏರ್ಪಡುತ್ತದೆ. ಈ ಕ್ರಿಯೆಯೊಂದಿಗೆ ಕಿಸ್ ಮಾಡಿದರೆ ಪ್ರೀತಿಯ ಅನುಭವ ಮತ್ತಷ್ಟು ಹೆಚ್ಚಾಗುತ್ತದೆ. ಮಹಿಳೆಯರು ಪುರುಷರ ಮೇಲೆ ಈ ಪೊಸಿಷನ್ನಲ್ಲಿ ಮಹಿಳೆಯರು ಪುರುಷರ ಮೇಲೆ ಇರುತ್ತಾರೆ. ಹೀಗೆ ಹೇಳಬೇಕೆಂದರೆ ಮಹಿಳೆಯರು ಡಾಮಿನೇಟ್ ಮಾಡಲು ಇಷ್ಟಪಡುತ್ತಾರೆ. ಈ ಪೊಸಿಷನ್ನಲ್ಲಿ ಮಹಿಳೆಯರು ಬೇಗನೆ ಸೆಕ್ಸ್ ಆನಂದವನ್ನು ಪಡೆಯುವಲ್ಲಿ ಸಫಲರಾಗುತ್ತಾರೆ. ಈ ಕಾರಣದಿಂದ ಪುರುಷರು ಮಹಿಳೆಯರಿಗೆ ಸರಿಯಾದ ಸಾಥೊಂದನ್ನು ನೀಡಬೇಕು ಅಷ್ಟೇ. ಪುರುಷನ ಡಬಲ್ ಸಿಕ್ಸ್ ಈ ಪುರುಷ ಪೊಸಿಷನ್ ನನ್ನ ಬಹಳ ರೊಮ್ಯಾಂಟಿಕ್ ಪೊಸಿಷನ್ ಎಂದು ಹೇಳಬಹುದು. ನಾವು ಈಗಾಗಲೇ ತಿಳಿಸಿರುವಂತೆ ಮಹಿಳೆಯರಿಗೆ ಬೇರೆ ಬೇರೆ ಸೆಕ್ಸ್ ಮಾಡೋದು ಅಂದರೆ ತುಂಬ ಇಷ್ಟ. ಪೊಸಿಷನ್ ಡಬಲ್ ಸಿಕ್ಸ್ ಪ್ರೀತಿ ಮತ್ತು ಸೆಕ್ಸ್ನ ಬೇರೆ ಬೇರೆ ಅನುಭವದ ಸುಖ ನೀಡುತ್ತದೆ. ಸ್ಪೂನ್ ಫೀಡಿಂಗ್ ಪೊಸಿಷನ್ ಮಹಿಳೆಯರಿಗೆ ತುಂಬಾ ಇಷ್ಟ ಎಂದು ಹೇಳಬಹುದು. ಅಂದರೆ ಹೇಗೆ ಎರಡು ಚಮಚಗಳು ಒಂದರ ಮೇಲೆ ಒಂದು ಫಿಟ್ ಆಗುತ್ತದೆಯೋ ಹಾಗೆಯೇ ಮಹಿಳೆ ಮತ್ತು ಪುರುಷರನ್ನು ಇನ್ನು ಒಬ್ಬರನ್ನೊಬ್ಬರು ಗಟ್ಟಿಯಾಗಿ ತಬ್ಬಿಕೊಂಡು ಆನಂದಿಸಿ ಸುಖ ಪಡೆಯುತ್ತಾರೆ. ಈ video ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ವಿಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.